ಸೆಪ್ಟೆಂಬರ್ ಒಂಬತ್ತರಿಂದ Asia Cup ಶುರುವಾಗ್ತಾ ಇದೆ. team india ಮೊದಲ ಮ್ಯಾಚ್ ಯು ಎ ಇ ವಿರುದ್ಧ ಸೆಪ್ಟೆಂಬರ್ ಹತ್ತನೇ ತಾರೀಕು ಆಡ್ತಾ ಇದೆ. ಸದ್ಯ ಏಷ್ಯಾ ಕಪ್ಗೆ ಇನ್ನೂ ಕೂಡ ಟೀಮ್ ಅನೌನ್ಸ್ ಆಗಿಲ್ಲ. ಹೀಗಿರ್ಬೇಕಾದ್ರೆ ಇದೀಗ Asia Cup ಟೀಮ್ ಇಂಡಿಯಾದಲ್ಲಿ ಯಾರೆಲ್ಲ ಸ್ಥಾನ ಪಡಿಬಹುದು ಅನ್ನೋ ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿದೆ. ಹೀಗಿರುವಾಗ ಇದೀಗ IPL ನಲ್ಲಿ ಉತ್ತಮ ಪ್ರದರ್ಶನ ತೋರಿದ ಆಟಗಾರರಲ್ಲಿ ಕೆಲವರಿಗೆ ಈ ಬಾರಿ ಟೀಮ್ ಇಂಡಿಯಾದ ಬಾಗಿಲು ಓಪನ್ ಆಗೋ ಚಾನ್ಸಸ್ಗಳು ಇದೆ ಅನ್ನೋ ಲೆಕ್ಕಾಚಾರಗಳು ನಡೀತಾ ಇದೆ. ಹೀಗಿರುವಾಗ ಇದೀಗ Asia Cup team india ತಂಡದಲ್ಲಿ ನಮ್ಮ RCB ಯ ಆಟಗಾರರು ಸಹ ಚಾನ್ಸ್ ಗಿಟ್ಟಿಸಿಕೊಳ್ಳಬಹುದು ಅನ್ನೋ ಲೆಕ್ಕಾಚಾರ ಕೂಡ ಇದೀಗ ಜೋರಾಗಿ ನಡೀತಾ ಇದೆ. ಹೌದು, ಚೊಚ್ಚಲ IPL ಕಪ್ ಗೆದ್ದಿರೋ RCB ತಂಡ ಈ ಬಾರಿ ಆಟಗಾರರ ಉತ್ತಮ ಪ್ರದರ್ಶನದಿಂದಾಗಿ ಚಾಂಪಿಯನ್ ಆಗಿದೆ. ಅದರಲ್ಲೂ ನಮ್ಮ ಭಾರತೀಯ ಆಟಗಾರರು ನೀಡಿದ ಪ್ರದರ್ಶನ ಎಲ್ಲರ ಗಮನ ಸೆಳೆದಿದೆ. ಹೀಗಾಗಿ ಇದೀಗ RCB ಕೆಲ ಆಟಗಾರರು ಈ ಬಾರಿ ಟೀಮ್ ಇಂಡಿಯಾದ Asia Cup ತಂಡದಲ್ಲಿ ಸ್ಥಾನವನ್ನು ಪಡೆದುಕೊಳ್ಳಬಹುದು ಅನ್ನೋ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಹಾಗಾದ್ರೆ RCB ಯ ಯಾವ ಆಟಗಾರ Asia Cup ತಂಡದಲ್ಲಿ ಸ್ಥಾನ ಪಡೆಯಬಹುದು ಅನ್ನೋದನ್ನ ನಾವು ನೋಡೋದಾದ್ರೆ, ಮೊದಲನೆಯದಾಗಿ wicket keeper batsman Jitesh Sharma. ಹೌದು ಹೌದು ಈ ಬಾರಿಯ IPL ನಲ್ಲಿ RCB ತಂಡದ ಮ್ಯಾಚ್ ಫಿನಿಶರ್ ಆಗಿ ಕಾಣಿಸಿದ್ದು ಅಂದ್ರೆ ಅದು Jitesh Sharma. ವಿಕೆಟ್ ಹಿಂದೆ ನಿಂತು ರನ್ಗೆ ಕಡಿವಾಣ ಹಾಕೋ ಜೊತೆಯಲ್ಲಿ ಬ್ಯಾಟ್ ಹಿಡಿದು ರನ್ ತಂದುಕೊಡುವ ಸಾಮರ್ಥ್ಯ ಇರುವ ಆಟಗಾರ. ಈ ಬಾರಿ IPL ನಲ್ಲಿ RCB ಯ ಪ್ರಮುಖ ಮ್ಯಾಚ್ಗಳಲ್ಲಿ ಗೆಲುವನ್ನು ತಂದುಕೊಡುವ ಮೂಲಕ ತಂಡಕ್ಕೆ ಆಸರೆಯಾಗಿದ್ರು. ಇನ್ನು IPL ನಲ್ಲಿ ಮಿಂಚು ಹರಿಸುವ ಮೂಲಕ ಬಿಸಿಸಿಐ ಗಮನ ಕೂಡ ಸೆಳೆದಿದ್ದಾರೆ. ಹೀಗಾಗಿ Asia Cup team india ತಂಡದಲ್ಲಿ ಸ್ಥಾನ ಪಡೆಯುವ ಸಾಧ್ಯತೆ ಇದೆ ಅಂತಾನೂ ಹೇಳಲಾಗುತ್ತಿದೆ. ಇನ್ನು ಟೀಮ್ ಇಂಡಿಯಾದ ವಿಕೆಟ್ ಕೀಪರ್ ರಿಷಬ್ ಪಂತ್ ಗಾಯಾಳು ಆಗಿದ್ದು, ಸಂಜು ಸ್ಯಾಮ್ಸನ್ ಜೊತೆಯಲ್ಲಿ Jitesh Sharma ಆಯ್ಕೆಯಾಗುವ ಸಾಧ್ಯತೆ ಇದೆ ಅಂತಾನೆ ಹೇಳಲಾಗುತ್ತಿದೆ. ಇನ್ನು Jitesh Sharma ಸೀಸನ್ ಹದಿನೆಂಟರಲ್ಲಿ ಒಟ್ಟು ಹದಿನೈದು ಪಂದ್ಯಗಳಿಂದ ಇನ್ನೂರ ಅರವತ್ತ ಒಂದು ರನ್ಗಳನ್ನು ಹೊಡೆದಿದ್ದು, ಎಂಬತ್ತ ಐದು ಅವರ ಹೈಯೆಸ್ಟ್ ರನ್ ಕೂಡ ಆಗಿದೆ. ಇನ್ನು ಕೀಪರ್ ಆಗಿ ಹತ್ತೊಂಬತ್ತು ಕ್ಯಾಚ್ ಮತ್ತು ಒಂದು ಸ್ಟಂಪ್ ಕೂಡ ಇದ್ದು, ಸದ್ಯ ಜಿತೇಶ್ ಟೀಮ್ ಇಂಡಿಯಾದಲ್ಲಿ ಸ್ಥಾನ ಪಡೆಯಬಹುದು ಅಂತ ಹೇಳಲಾಗುತ್ತಿದೆ. ಇನ್ನು ಎರಡನೇ ಆಟಗಾರ ಅಂದ್ರೆ ಅದು ಈ ಬಾರಿಯ ಚಾಂಪಿಯನ್ ತಂಡದ ನಾಯಕ Rajat Patidar. ತಮ್ಮ ನಾಯಕತ್ವದಲ್ಲಿ ಚೊಚ್ಚಲ IPL ಅನ್ನು RCB ಗೆ ಗೆಲ್ಲಿಸಿಕೊಟ್ಟಿರುವ ರಜತ್ ಈ ಬಾರಿ ಟೀಮ್ ಇಂಡಿಯಾದಲ್ಲಿ ಸ್ಥಾನ ಪಡೆಯಬಹುದು ಅನ್ನೋ ಲೆಕ್ಕಾಚಾರಗಳು ನಡೀತಾ ಇದೆ. ವಿರಾಟ್ ಟಿ ಟ್ವೆಂಟಿಗೆ ನಿವೃತ್ತಿ ಘೋಷಿಸಿದ ನಂತರ ಮೂರನೇ ಕ್ರಮಾಂಕದಲ್ಲಿ ಒಬ್ಬ ಉತ್ತಮ ಬ್ಯಾಟ್ಸ್ಮನ್ ಟೀಮ್ ಇಂಡಿಯಾಗೆ ಬೇಕಾಗಿದ್ದು, ಹೀಗಾಗಿ ರಜತ್ ಬೆಸ್ಟ್ ಆಯ್ಕೆ ಅಂತ ಹೇಳಲಾಗುತ್ತಿದೆ. ಇನ್ನು IPL ನಲ್ಲಿ ತಮ್ಮ ಬ್ಯಾಟಿಂಗ್ ಮೂಲಕ ರನ್ ಹೊಳೆ ಹರಿಸಿರೋ ರಜತ್ ಈ ಬಾರಿ IPL ನಲ್ಲಿ ಹದಿನೈದು ಮ್ಯಾಚ್ಗಳಿಂದ ಮುನ್ನೂರ ಹನ್ನೆರಡು ರನ್ಗಳನ್ನು ಗಳಿಸಿದ್ದು, ಸದ್ಯ ಈ ಬಾರಿ ಟೀಮ್ ಇಂಡಿಯಾದಲ್ಲಿ RCB ಯ ಕ್ಯಾಪ್ಟನ್ಗೆ ಸ್ಥಾನ ಸಿಗುವ ಸಾಧ್ಯತೆ ಇದೆ ಅಂತ ಹೇಳಲಾಗುತ್ತಿದೆ. ಇನ್ನು ಮೂರನೇ ಆಟಗಾರ ಅಂದ್ರೆ ಅದು Krunal Pandya. RCB ಈ ಬಾರಿ ಖರೀದಿಸಿದ ಬೆಸ್ಟ್ ಆಲ್ರೌಂಡರ್ ಆಟಗಾರ ಅಂತಾನೆ ಕರೆಸಿಕೊಳ್ಳುತ್ತಿರುವ ಕೃಣಾಲ್ಗೆ ಮತ್ತೆ ಟೀಮ್ ಇಂಡಿಯಾದಲ್ಲಿ ಸ್ಥಾನ ಸಿಗುವ ಸಾಧ್ಯತೆಗಳು ಇದ್ದು, RCB ಯಲ್ಲಿ ತೋರಿದ ಪ್ರದರ್ಶನ ಇದೀಗ ಟೀಮ್ ಇಂಡಿಯಾದಲ್ಲಿ ಮತ್ತೆ ಸ್ಥಾನ ಸಿಗುವ ಸೂಚನೆಯನ್ನು ನೀಡುತ್ತಿದೆ.
ಆಲ್ರೌಂಡರ್ ಆಗಿರೋ ಕೃಣಾಲ್ ಈ ಬಾರಿ IPL ನಲ್ಲಿ ಒಬ್ಬ ಅದ್ಭುತ ಆಲ್ರೌಂಡರ್ ಆಟಗಾರನ ಪ್ರದರ್ಶನ ತೋರಿಸಿದ್ರು. ಅದರಲ್ಲೂ ಡೆಲ್ಲಿ ವಿರುದ್ಧದ ಪಂದ್ಯದಲ್ಲಿ ಎಪ್ಪತ್ತ ಮೂರು ರನ್ಗಳನ್ನು ಗಳಿಸುವ ಮೂಲಕ RCB ಗೆ ಮ್ಯಾಚ್ ಕೈ ತಪ್ಪಿ ಹೋಗುವ ಸಮಯದಲ್ಲಿ RCB ಗೆ ಗೆಲುವನ್ನು ತಂದುಕೊಟ್ರು. ಇನ್ನು ಬೌಲಿಂಗ್ ನಲ್ಲಿ ಸ್ಪಿನ್ ಮ್ಯಾಜಿಕ್ ಮಾಡಿದ್ದು ಹದಿನೈದು ಪಂದ್ಯಗಳಿಂದ ನಲವತ್ತ ಆರು ಓವರ್ಗಳನ್ನು ಮಾಡಿ ಹದಿನೇಳು ವಿಕೆಟ್ ಪಡೆಯುವ ಮೂಲಕ ಗಮನ ಸೆಳೆದ್ರು. ಇದೀಗ ಏಷ್ಯಾ ಕಪ್ಗಾಗಿ ಟೀಂ ಇಂಡಿಯಾದಲ್ಲಿ Krunal Pandya ಸ್ಥಾನ ಪಡೆಯುವ ಸಾಧ್ಯತೆ ಇದೆ ಅಂತಾನೆ ಹೇಳಲಾಗುತ್ತಿದೆ. ಒಟ್ನಲ್ಲಿ ಈ ಬಾರಿಯ IPL ನಲ್ಲಿ RCB ಉತ್ತಮ ಪ್ರದರ್ಶನದೊಂದಿಗೆ ಚಾಂಪಿಯನ್ ಆಗಿದ್ದು, ಇದೀಗ RCB ಯ ಆಟಗಾರರಿಗೆ ಟೀಂ ಇಂಡಿಯಾದಲ್ಲಿ ಸ್ಥಾನ ಸಿಗುವ ವಿಚಾರದಲ್ಲಿಯೂ ಚರ್ಚೆಗಳು ನಡೀತಾ ಇದೆ. ಹಾಗಾದ್ರೆ ನಿಮ್ಮ ಪ್ರಕಾರ ಈ ಬಾರಿಯ Asia Cup ನಲ್ಲಿ ಟೀಂ ಇಂಡಿಯಾದಲ್ಲಿ Jitesh Sharma, Rajat Patidar, ಕೃಣಾಲ್ ಪಾಂಡ್ಯಗೆ ಸ್ಥಾನ ಸಿಗುವ ಸಾಧ್ಯತೆಗಳಿದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.